ಎಸ್, Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಸಿದ್ದರಾಮಯ್ಯ ಪತ್ನಿಗೆ ಮುಡಾ ಸೈಟ್ ಹಂಚಿಕೆಯ ತೀರ್ಪು ಇಂದು ನೀಡಲಿದ್ದಾರೆ. ಎಸ್, ಸಿದ್ದರಾಮಯ್ಯ ಪಾಲಿಗೆ ದಿನವಾಗಿದೆ ಅಂತಾನೆ ಹೇಳ್ಬೋದು. ನಾಗಪ್ರಸನ್ನ ಪೀಠದಿಂದ ಅರ್ಜಿಯ ಆದೇಶ ಮಧ್ಯಾಹ್ನ 12 ಗಂಟೆ ಆದೇಶ ಪ್ರಕಟಿಸಲಿರುವ ಹೈಕೋರ್ಟ್. ಎಸ್, ಸಿದ್ದರಾಮಯ್ಯ ತನಿಖೆ ಕುರಿತು ಇಂದು ಮಹತ್ವದ ತೀರ್ಪು ಬಿಡುಗಡೆಯಾಗಲಿದೆ. ವಾದ ಪ್ರತಿವಾದವನ್ನ ಆಲಿಸಿ ತೀರ್ಪುವನ್ನ ಕಾಯ್ದಿರಿಸಿದ್ದ ಕೋರ್ಟ್ ಮುಡಾ ಕೇಸ್ ಕುರಿತು ರಾಜ್ಯಪಾಲರ ತನಿಖೆಯನ್ನ ಆದೇಶ ಪ್ರಶ್ನಿಸಿದ್ದ ಸಿಎಂ. ಇನ್ನು ಸಿದ್ದರಾಮಯ್ಯ ಪತ್ನಿಗೆ ಮುಡಾ ಸೈಟ್ ಹಂಚಿಕೆಯ ತೀರ್ಪು ಇಂದು ಬಿಡುಗಡೆಯಾಗಲಿದೆ. ಸಿದ್ದರಾಮಯ್ಯ ಪಾಲಿಗೆ ಇಂದು ಮಹತ್ವದ ದಿನ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಏನು ಬಹಳಷ್ಟು ದಿನದಿಂದ ಈ ಮುಡಾ ಹಗರಣ ಕೇಸ್ ನಡೀತಾ ಇತ್ತು. ಇನ್ನು ನ್ಯಾಯಾಧೀಶ ನಾಗಪ್ರಸನ್ನ ಪೀಠದಿಂದ ಅರ್ಜಿಯ ಆದೇಶ ಈಗಾಗಲೇ ಹೊರಗಡೆ ಬಂದಿರುವಂತದ್ದು. ಇನ್ನು ಮಧ್ಯಾಹ್ನ 12 ಆದೇಶವನ್ನ ಹೈಕೋರ್ಟ್ ಪ್ರಕಟಿಸಲಿದೆ ಎಂಬ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಸಿದ್ದರಾಮಯ್ಯ ತನಿಖೆಯ ಕುರಿತು ಇಂದು ಮಹತ್ವದ ತೀರ್ಪು ಬಿಡುಗಡೆಯಾಗುತ್ತೆ ಎಂಬ ನಿರೀಕ್ಷೆಯಲ್ಲಿ ಇಡೀ ರಾಜ್ಯವೇ ಇರುವಂತದ್ದು. ಇನ್ನು ವಾದ ಪ್ರತಿವಾದವನ್ನ ಆಲಿಸಿ ತೀರ್ಪನ್ನ ಕಾಯ್ದಿರಿಸಿದ್ದ ಕೋರ್ಟ್ ಮುಡಾ ಕೇಸ್ ಕುರಿತು ರಾಜ್ಯಪಾಲರ ತನಿಖೆಯನ್ನ ಆದೇಶ ಪ್ರಶ್ನಿಸಿದ್ದ ಸಿಎಂ. ಎಸ್, ಸಿದ್ದರಾಮಯ್ಯ ಪತ್ನಿಗೆ ಮುಡಾ ಏನು ಸೈಟ್ ಹಂಚಿಕೆಯ ತೀರ್ಪು ಇಂದು ಬರಲಿದೆ. ಸಿದ್ದರಾಮಯ್ಯ ಪಾಲಿಗೆ ಇಂದು ಮಹತ್ವದ ದಿನವಾಗಿದೆ ಅಂತಾನೆ ಹೇಳ್ಬೋದು. ನ್ಯಾಯಾಧೀಶ ನಾಗಪ್ರಸನ್ನ ಪೀಠದಿಂದ ಅರ್ಜಿಯ ಆದೇಶ ಹೊರಬಂದಿರುವಂತದ್ದು. ಇನ್ನು ಮಧ್ಯಾಹ್ನ 12 ಗಂಟೆಗೆ ಆದೇಶವನ್ನ ಪ್ರಕಟಿಸಿರುವ ಹೈಕೋರ್ಟ್ ಸಿದ್ದರಾಮಯ್ಯ ತನಿಖೆ ಕುರಿತು ಇಂದು ಮಹತ್ವದ ತೀರ್ಪು ಬರಲಿದೆ ಅಂತಾನೆ ಹೇಳ್ಬೋದು. ವಾದ ಪ್ರತಿವಾದವನ್ನ ಆಲಿಸಿ ತೀರ್ಪನ್ನ ಕಾಯ್ದಿರಿಸಿತು. ಇನ್ನು ಕೋರ್ಟ್ ಮುಡಾ ಕೇಸ್ ಕುರಿತು ರಾಜ್ಯಪಾಲರ ತನಿಖೆಯನ್ನ ಆದೇಶ ಸಿಎಂಗೆ ಇಂದು ಉತ್ತರ ಸಿಗಲಿದೆ ಅಂತಾನೆ ಹೇಳ್ಬೋದು. ಸಿದ್ದರಾಮಯ್ಯ ಪತ್ನಿಗೆ ಮುಡಾ ಸೈಟ್ ಹಂಚಿಕೆಯ ತೀರ್ಪು ಸಿದ್ದರಾಮಯ್ಯ ಪಾಲಿಗೆ ಇಂದು ಮಹತ್ವದ ದಿನವಾಗಿದೆ ಅಂತಾನೆ ಹೇಳ್ಬೋದು. ಇಂದು ಮಧ್ಯಾಹ್ನ 12 ಗಂಟೆಗೆ ನ್ಯಾಯಾಧೀಶರಾದ ನಾಗಪ್ರಸನ್ನ ಪೀಠದಿಂದ ಅರ್ಜಿಯ ಆದೇಶ ಪ್ರಕಟಣೆಯಾಗಲಿದೆ. ಮುಡಾ ಕೇಸ್ ಕುರಿತು ರಾಜ್ಯಪಾಲರ ತನಿಖೆಯನ್ನ ಆದೇಶ ಪ್ರಶ್ನಿಸಿದ್ದ ಸಿಎಂಗೆ ವಾದ ಪ್ರತಿವಾದವನ್ನ ಆಲಿಸಿ ತೀರ್ಪನ್ನ ಕಾಯ್ದಿರಿಸಿತ್ತು ಕೋರ್ಟ್. ಇನ್ನು ಈ ಒಂದು ತೀರ್ಪು ಇಂದು ಬಿಡುಗಡೆಯಾಗಲಿದೆ. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಒಂದು ಭವಿಷ್ಯ ಇಂದಿನ ದಿನದಲ್ಲಿ ಕಾದಿದೆ ಅಂತಾನೆ ಹೇಳ್ಬಹುದು.
ಎಸ್, ಸಿದ್ದರಾಮಯ್ಯ ಪತ್ನಿಗೆ ಮುಡಾ ಸೈಟ್ ಹಂಚಿಕೆಯ ತೀರ್ಪು ಇಂದು ಬಿಡುಗಡೆಯಾಗಲಿದೆ. ಇನ್ನು ಸಿದ್ದರಾಮಯ್ಯ ಪಾಲಿಗೆ ಇಂದು ಮಹತ್ವದ ದಿನವಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಅವರು ಜಾಯಿನ್ ಆಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ಈಗ ಇಡೀ ರಾಜ್ಯವೇ ಕಾಯ್ತಾ ಇದ್ದಂತಹ ಒಂದು ಸುದ್ದಿ, ಒಂದು ಮಹತ್ವದ ದಿನ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸಿಎಂ ಸಿದ್ದರಾಮಯ್ಯರ ಮೇಲೆ ಈ ಒಂದು ದೊಡ್ಡ ಅಲಿಗೇಷನ್ ಬಂದಿತ್ತು. ಯಾಕೆಂದ್ರೆ ಈ ಪ್ರಾಸಿಕ್ಯೂಷನ್ ಅನ್ನ ಹೊರಡಿಸಿದ್ರು ರಾಜ್ಯಪಾಲರು.
ಅಬ್ರಾಹಂ ನೀಡಿದಂತಹ ದೂರಿನ ಮೇರೆಗೆ ಮೊದಲಿಗೆ ಈ ಒಂದು ಪ್ರಕರಣ ಮೂಡ ಪ್ರಕರಣದಿಂದ ಅಬ್ರಾಹಂ ಅವರು ರಾಜ್ಯಪಾಲರಿಗೆ ದೂರನ್ನ ರಾಜ್ಯಪಾಲರು ಎಲ್ಲಾ ರೀತಿಯಾದಂತಹ ದಾಖಲಾತಿಗಳನ್ನು ತೆಗೆದುಕೊಂಡು ತನಿಖೆಗೆ ಆದೇಶವನ್ನ ನೀಡ್ತಾರೆ, ಕಾನೂನು ಸಮರಕ್ಕೆ ಆದೇಶವನ್ನ ನೀಡ್ತಾರೆ. ಅದಾದ ನಂತರ ಒತ್ತಿಕೊಂಡಿದ್ದೆ ರಾಜ್ಯಪಾಲರು ವರ್ಸಸ್ ಸಿದ್ದರಾಮಯ್ಯ ಅನ್ನೋ ರೀತಿಯಾಗಿ.
ಹೌದು.
ಯಾಕೆಂದ್ರೆ ಸಿದ್ದರಾಮಯ್ಯ ಅವರು ಆ ಒಂದು ಪ್ರಾಸಿಕ್ಯೂಷನ್ ಅನ್ನ ಪ್ರಶ್ನೆ ಮಾಡಿ ಮತ್ತೆ ರಿಟ್ ಅರ್ಜಿಯನ್ನ ಸಲ್ಲಿಸ್ತಾರೆ ಹೈಕೋರ್ಟ್ಗೆ.
ಹ್ಮ್ ಹ್ಮ್
ಈಗ ಹೈಕೋರ್ಟ್ ಈಗಾಗಲೇ ಸತತವಾಗಿ ಒಂದಿಷ್ಟು 7-8 ಬಾರಿ ಈ ಒಂದು ವಿಚಾರಣೆಯನ್ನ ನಡೆಸ್ತಾನೆ ಇದೆ.
ಹ್ಮ್
ಯಾಕಂದ್ರೆ ಸಮಗ್ರವಾಗಿ ರಾಜ್ಯಪಾಲರ ಪರ ಅಂದ್ರೆ ಸರ್ಕಾರದ ಪರ ವಕೀಲರು ಮತ್ತೆ ರಾಜ್ಯಪಾಲರ ಪರ ವಕೀಲರು ಮತ್ತೆ ಸ್ನೇಹಮಯಿ ಕೃಷ್ಣ ಮತ್ತೆ ಕೆಜೆ ಅಬ್ರಾಹಂ ಪರ ವಕೀಲರು ಸಹ ಸುದೀರ್ಘವಾಗಿ ವಾದವನ್ನು ಮಾಡಿದ್ದಾರೆ. ಸುದೀರ್ಘವಾದ ವಾದ ವಿವಾದವನ್ನ ಪ್ರತಿಯೊಂದನ್ನು ಆಲಿಸಿದಂತಹ ಕೋರ್ಟು ಇಂದಿಗೆ ಅಂದ್ರೆ ಇವತ್ತಿಗೆ ತನ್ನ ತೀರ್ಪನ್ನ ಕಾಯ್ದಿರಿಸಲಾಗಿತ್ತು.
ಹ್ಮ್ ಓಕೆ.
ಈಗ 12 ಗಂಟೆಗೆ ಮಧ್ಯಾಹ್ನ ಸರಿಯಾಗಿ 12 ಗಂಟೆಗೆ ಈ ಒಂದು ಪ್ರಕರಣದ ತೀರ್ಪನ್ನ ಪ್ರಕಟ ಆಗ್ತದೆ ಅಂತ ಸರ್ ಈಗಾಗ್ಲೇ ಸಾಕಷ್ಟು ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. ಇದು ಮೊದಲಿಗೆ ಇಂದು ಸಿದ್ದರಾಮಯ್ಯ ಅವರಿಗೆ ನಿರ್ಣಾಯಕ ದಿನ ಆಗಿರೋದ್ರಿಂದ ಬಿಗ್ ಡೇ ಅಂತಾನೆ ಅವರು ಸಹ ಏನ್ ಬರ್ಬೋದು ತೀರ್ಪು ಅನ್ನೋ ಒಂದು ಕುತೂಹಲವನ್ನು ಸಹ ಈಗ ಹಾಗೆ ಉಳಿಸ್ಕೊಂಡಿದ್ದಾರೆ.
ಹೌದು. ಹ್ಮ್
ಮತ್ತೆ ಅದರ ಬೆನ್ನಲ್ಲೇ ಮೇಲ್ನೋಟಕ್ಕೆ ಅವರಿಗೆ ಕುತೂಹಲ ಕಾಣಿಸ್ತಾ ಇರ್ಬೋದು.
ಹ್ಮ್
ಆದ್ರೆ ಅವರು ಈ ಒಳಗಡೆ ಆಂತರಿಕವಾಗಿ ಸಾಕಷ್ಟು ಈ ಒಂದು ವಿಚಾರವಾಗಿ ಗಂಭೀರವಾದ ಒಂದೊಂದು ಆತ್ಮಾವಲೋಕನ ಸಹ ಮಾಡ್ಕೊಂತ ಇರ್ತಾರೆ. ಯಾಕೆಂದ್ರೆ ಈ 14 ಸೈಟ್ ಏನಿತ್ತು ಪತ್ನಿಯವರ ಹೆಸರಿಗೆ ಬಂದಂತ 14 ಸೈಟ್ ವಿಚಾರವಾಗಿ ದೊಡ್ಡ ಮಟ್ಟದ ಚರ್ಚೆ ಆಗಿತ್ತು. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಅವರ ತನ್ನ ಸ್ಥಾನದಲ್ಲಿ ಇರ್ಬೇಕಾದ್ರೆ, ಸಿಎಂ ಸ್ಥಾನದಲ್ಲಿ ಇರ್ಬೇಕಾದ್ರೆ ಈ ಅಲಿಗೇಷನ್ ಅನ್ನು ಸಹ ಇವ್ರ ಮೇಲೆ ಸುತ್ತಕೊಂಡಿತ್ತು. ಯಾಕೆಂದ್ರೆ ಈ ಒಂದು ವಿಚಾರದಲ್ಲಿ ಸಿಎಂ ಮೇಲೆ ಯಾವುದೇ ರೀತಿಯಾದಂತ ಅಲಿಗೇಷನ್ ಬಂದ್ರೆ ಯಾವುದೇ ಪ್ರಕರಣ ಆಗಿರ್ಬೋದು ಮತ್ತೆ ಯಾವುದೇ ವಿಚಾರ ಆಗಿರ್ಬೋದು ಒಂದು ಪ್ರಾಸಿಕ್ಯೂಷನ್ ಅಂತ ಹೊರಡಿಸ್ಬಿಡ್ತಾರೆ ಅಂದ್ರೆ ರಾಜೀನಾಮೆಯನ್ನ ನೀಡ್ಬೇಕಾಗಿತ್ತು. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಆಗಲಿಂದನೂ ಸಹ ನಾವು ಶುದ್ಧ ಹಸ್ತರು, ನನ್ನ ಮೇಲೆ ಯಾವುದೇ ರೀತಿಯಾದಂತಹ ಷಡ್ಯಂತ್ರಗಳು ಕುತಂತ್ರಗಳು ನಡೆದ್ರು ಸಹ ನಾನು ಅದಕ್ಕೆ ಜಗ್ಗಲ್ಲ ಬಗ್ಗಲ್ಲ ಕುಗ್ಗಲ್ಲ ಅನ್ನೋ ರೀತಿಯಾಗಿ ಅವರು ಸಹ ಅವರು ವಾದವನ್ನು ಮಾಡ್ತಾ ಇದ್ದು.
ಹೌದು.
ಮತ್ತೆ ಅದೇ ರೀತಿಯಾಗಿ ಹೇಳೋದಾದ್ರೆ ಈಗ ಆ ಒಂದು ಏನು ರಾಜ್ಯಪಾಲ ಪ್ರಾಸಿಕ್ಯೂಷನ್ ಅನ್ನು ಪ್ರಶ್ನೆ ಮಾಡಿ ರಿಟ್ ಅರ್ಜಿಯನ್ನ ಸಲ್ಲಿಸಿರುವಂತದ್ದು, ಈಗಾಗಲೇ ಕಾನೂನು ಸಮರವನ್ನ ಮಾಡ್ತಾ ಇರುವಂತದ್ದು.
ಹ್ಮ್ ಹ್ಮ್
ಈ ಎಲ್ಲಾ ಸಮಗ್ರವಾದ ಕಾನೂನು ಸಮರ ಏನಿದೆ ಇಂದು ಅಂತ್ಯ ಆಗುತ್ತಾ, ಆ ಕಾನೂನು ಸಮರ ತಾರ್ಕಿಕ ಅಂತ್ಯ ಸಿಗುತ್ತಾ ಅನ್ನೋದನ್ನು ಸಹ ನಾವು ನೋಡ್ಬೇಕಾಗ್ತದೆ. ಯಾಕೆಂದ್ರೆ ಹೈಕೋರ್ಟ್ ನಲ್ಲಿ ಈಗಾಗಲೇ ನಾಗಪ್ರಸನ್ನ ಅವರು ಸಾಕಷ್ಟು ಬಾರಿ ವಾದ ವಿವಾದವನ್ನು ಮಾಡ್ಬೇಕಾದ್ರೆ ಇಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಏನು ಅಂತ ಕೇಳಿದ್ರು. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಇದೊಂದು ದೊಡ್ಡ ವೈರಲ್ ಆಗಿತ್ತು. ಆ ಒಂದು ಏನು ವಿಡಿಯೋದ ತುಣುಕು ಇತ್ತು.
ಹ್ಮ್
ನಾಗಪ್ರಸನ್ನ ಅವರು ಅಪೋಸಿಟ್ ಅಂದ್ರೆ ಅವರ ಪ್ರತಿವಾದಿಗಳಿಗೆ ಕೇಳ್ತಾ ಲಾಯರ್ಗಳಿಗೆ ಕೇಳ್ತದಂತಹ ಒಂದು ಪ್ರಶ್ನೆ ಸಹ ಸಾಕಷ್ಟು ವೈರಲ್ ಆಗಿತ್ತು. ಇದರಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಏನು ಅಂತ ಹೇಳಿದಾಗ ಅಲ್ಲಿ ವಕೀಲರು ಸಹ ಹೇಳಿದ್ರು ನಥಿಂಗ್ ಅಂತ ಹೇಳಿದ್ರು.
ಹೌದು.
ಈ ಒಂದು ವಿಚಾರನು ಸಹ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗಿರುವಂತದ್ದು. ಒಟ್ಟಾರೆ ಎಲ್ಲರಿಗೂ ಅನ್ನಿಸ್ತಾ ಇರುವಂತದ್ದು ಸಿದ್ದರಾಮಯ್ಯ ಅವರ ಪರವಾಗಿ ಬರುತ್ತಾ ತೀರ್ಪು ಅನ್ನೋದನ್ನು ಸಹ ಈಗಾಗ್ಲೇ ಕಾಯ್ತಾ ಇರುವಂತದ್ದು.
ಹ್ಮ್
ಈಗಾಗ್ಲೇ ಅವರ ಏನ್ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ ಮತ್ತೆ ನಾಯಕರು ಏನಿದ್ದಾರೆ, ಸಿದ್ದರಾಮಯ್ಯ ಅವರು ಈ ವಿಚಾರದಲ್ಲಿ ಯಾವತ್ತೂ ಸಹ ಶುದ್ಧ ರೀತಿಯಾದಂತಹ ಹಸ್ತಕ್ಷೇಪವನ್ನ ಮಾಡಿಲ್ಲ. ಅದು ಮೂಡ ಮಾಡಿರುವಂತಹ ಈಗಾಗ್ಲೇ ಅಧಿಕಾರಿಗಳನ್ನು ಸಹ, ಆ ಹಿಂದೆ ಇದ್ದಂತಹ ಆಯುಕ್ತರನ್ನು ಸಹ ಈಗಾಗ್ಲೇ ಅಲ್ಲಿ ನಾವು ಅಮಾನತು ಮಾಡಿದ್ದೀವಿ. ಇಲ್ಲಿ ಅಧಿಕಾರಿಗಳ ಶಾಮೀಲು ವಿರುದ್ಧ ಇಲ್ಲಿ ಸಿಎಂ ಖಂಡಿತವಾಗ್ಲೂ ನೇರವಾಗಿ ಅವರು ಶಾಮೀಲಾಗಿಲ್ಲ. ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪ ಮಾಡದೆ ಅವರು ಶುದ್ಧ ಹಸ್ತವಾಗಿ ಇದ್ದಾರೆ. ಅದು ಹಾಗಾಗಿ ಅವರು ಚಾಲೆಂಜ್ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ಸಹ ಈಗಾಗಲೇ ಕಾರ್ಯಕರ್ತರು, ನಾಯಕರು, ಅವ್ರ ಜೊತೆಗೆ ಆಪ್ತರಿರುವಂತಹ ಆಪ್ತ ಬಳಗ ಏನಿದೆ ಆ ಸಮುದಾಯವೂ ಸಹ ಅವರ ಹಿಂದೆ ನಿಂತಿರುವಂತದ್ದು. ಇಡೀ ರಾಜ್ಯವೇ ಒಂದು ನಿಟ್ಟಿನಲ್ಲಿ ಈಗ ಕಾತರದಿಂದ ಕಾಯ್ತದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ 12 ಗಂಟೆಗೆ ಯಾವ ರೀತಿಯಾದಂತಹ ತೀರ್ಪು ಬರ್ತದೆ, ಇಡೀ ರಾಜ್ಯವೇ ಈ ಒಂದು ವಿಚಾರವನ್ನ ಸಹ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತದೆ. ಯಾಕೆಂದ್ರೆ ಸಿಎಂ ಸಿದ್ದರಾಮಯ್ಯ ಅಲ್ಲಿ ಇರುವಂತದ್ದು ಸಿಎಂ ಸಿದ್ದರಾಮಯ್ಯ ಅವರು.
ಹೌದು
ಯಾಕಂದ್ರೆ ಇವ್ರ ಮೇಲೆ ಒಂದು ಸುಮ್ನ ಕಳೆದ ಒಂದು ವರ್ಷದ ಹಿಂದೆ ಇವ್ರಿಗೆ ಹುಬ್ಲೆಟ್ ವಾಚ್ ವಿಚಾರವಾಗೂ ಸಹ ಇದೊಂದು ಗಿಫ್ಟ್ ಕಂಟಕ ಒಂದು ಅಂಟ್ಕೊಂಡಿತ್ತು.
ಹೌದು.
ಅವಾಗ್ಲೂ ಸಹ ಅವರು ಯಾರೋ ಗಿಫ್ಟ್ ಕೊಟ್ಟಿದ್ದು ಅನ್ನೋದನ್ನು ಸಹ ಅದು ಹಾಗೆ ಸದ್ದು ಮಾಡಿ ಹಾಗೆ ಅಡಗಿದ್ದು ಸಹ ನಾವು ನೋಡಿದ್ವಿ. ಈ ಒಂದು ಪ್ರಕರಣ ಈಗಾಗಲೇ ಸಾಕಷ್ಟು ಕಾವನ್ನು ಪಡೆದಿರುವಂತದ್ದು, ರಾಜಕೀಯವಾಗಿ ಸಾಕಷ್ಟು ವಿಶ್ಲೇಷಣೆಯನ್ನ ಮಾಡ್ತಾ ಇರುವಂತದ್ದು. ಈ ವಿಚಾರದಲ್ಲಿ ಒಟ್ಟು ಈಗ 12 ಗಂಟೆಗೆ ಯಾವ ರೀತಿಯಾದಂತಹ ತೀರ್ಪು ಬರ್ತದೆ ಅದನ್ನು ಸಹ ಜನರು ಕಾಯ್ತಾ ಇರುವಂತದ್ದು. ಒಟ್ಟಲ್ಲಿ ಪರ ಬರಲಿ ಅಥವಾ ವಿರೋಧ ಬರಲಿ, ವಿರೋಧವಂತೂ ಬಂದ್ರೆ ಅವರು ರಾಜೀನಾಮೆ ಕೊಡುವಂತದ್ದು ಬಹುತೇಕ ಸಾಧ್ಯತೆ ಇದ್ದೇ ಇದೆ ಅಂತಾನೆ ಹೇಳ್ಬೋದು. ಇನ್ನ ಪರ ಬಂದ್ರೆ ಇನ್ನ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಸಂತೋಷಕ್ಕೆ ಪಾರವೇ ಇಲ್ಲ.
ಓಕೆ,
ಅವರು ಸಹ ಪಟಾಕಿ ಸಿಡಿಸಿ ಸಿಹಿ ಹಂಚುವಂತ ಕೆಲಸವನ್ನು ಸಹ ಮಾಡ್ತಾರೆ ಬೂತ್ ಮಟ್ಟದಲ್ಲಿ ಅಂತಾನೆ ಹೇಳ್ಬೋದು ಅಮಿತ್.
ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ನರಸಿಂಹಸ್ವಾಮಿ. ಎಸ್, ಸಿದ್ದರಾಮಯ್ಯ ಪತ್ನಿಗೆ ಮುಡಾ ಸೈಟ್ ಹಂಚಿಕೆಯ ತೀರ್ಪು ಇಂದು ಬರಲಿದ್ದು, ಸಿದ್ದರಾಮಯ್ಯ ಪಾಲಿಗೆ ಇಂದು ಮಹತ್ವದ ದಿನವಾಗಿದೆ. ನ್ಯಾಯಾಧೀಶ ನಾಗಪ್ರಸನ್ನ ಪೀಠದಿಂದ ಅರ್ಜಿ ಆದೇಶ ಹೊರಡಿಸಿತ್ತು. ಮಧ್ಯಾಹ್ನ 12 ಗಂಟೆಗೆ ಆದೇಶವನ್ನು ಪ್ರಕಟಿಸಲಿದ್ದಾರೆ. ಇನ್ನು ಸಿದ್ದರಾಮಯ್ಯ ತನಿಖೆ ಕುರಿತು ಇಂದು ಮಹತ್ವದ ತೀರ್ಪು ಹೊರಗಡೆ ಬರಲಿದೆ. ವಾದ ಪ್ರತಿವಾದವನ್ನ ಆಲಿಸಿ ತೀರ್ಪು. ಕೋರ್ಟ್ ಮುಡಾ ಕೇಸ್ ಕುರಿತು ರಾಜ್ಯಪಾಲರ ತನಿಖೆಯ ಆದೇಶವನ್ನ ಸಿಎಂ ಪ್ರಶ್ನಿಸಿದ್ರು ಎಂಬ ಮಾಹಿತಿಗಳು ಇಲ್ಲಿ ಸಿಗ್ತಾ ಇದೆ.
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಸರ್, ಲಾಂಗ್ ಟರ್ಮ್ ಅಂದರೆ ಒಂದು ದೀರ್ಘಾವಧಿ ಕೋರ್ಸ್ ಇದು. ಈ ಲಾಂಗ್ ಟರ್ಮ್ನ ನಾವು ರಿಪೀಟರ್ ಕೋರ್ಸ್ ಅಂತಲೂ ಕರಿತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಿಂದ ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು CET long ಟರ್ಮ್ನ ಕೊಡ್ತೀವಿ ಸರ್. ಮಕ್ಕಳು ಎಷ್ಟೇ ಓದಿರಲಿ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗೋದು 50% ಅಲ್ಲೇ ಫೇಲ್ಯೂರ್ ಆಗ್ತಾರೆ. ನೀಟಲ್ಲಿ ರ್ಯಾಂಕ್ ಬರೋದು ಮತ್ತು CETಲಿ ರ್ಯಾಂಕ್ ಬರೋದು 100% ಗ್ಯಾರಂಟಿ ಆಗ್ತದೆ. ಅದಕ್ಕೆ ನಮ್ಮ ಒಂದು ಎಕ್ಸೆಲ್ ಸಂಸ್ಥೆಯಿಂದ ಈ ಒಂದು ಕಾನ್ಸೆಪ್ಟ್ನ ಹೇಳ್ಕೊಟ್ಟು ಮಕ್ಕಳಿಗೆ ಹೈಯೆಸ್ಟ್ ಸ್ಕೋರ್ ತೆಗ್ತಾ ಬರ್ತಾ ಇದೀವಿ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮಾತ್ರನೇ ಒಂದು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದು.
ಪ್ರತಿ ಸರಿ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸೀಟ್ ತಗೊಂಡ್ ಬರ್ತೀವಿ ಕನ್ಫರ್ಮ್ ಆಗಿ ಅನ್ನೋದೇ ಲಾಸ್ಟ್ ಅಥವಾ ಫಸ್ಟ್ ಡೈಲಾಗ್ ಆಗಿರುತ್ತೆ.
ಗುಡ್, ಎಸ್.
ಅಷ್ಟೊಂದು ಇನ್ಕ್ರೀಸ್ ಆಗಿದೆ 2 ವೀಕ್ಸ್ ಅಲ್ಲಿನೇ.
ಇವಾಗ ನಾವು ಹೆಣ್ಮಕ್ಳ ಹಾಸ್ಟೆಲ್ ಹತ್ರ ಇದ್ದೀವಿ. ಇದು ನಮ್ಮ ಹೆಣ್ಮಕ್ಳ ಹಾಸ್ಟೆಲ್. ಇದು 7 ಫ್ಲೋರ್ ಬಿಲ್ಡಿಂಗ್ ಇದು. ಇದರಲ್ಲೇ ಕೋಚಿಂಗು ಪ್ಲಸ್ ಹಾಸ್ಟೆಲ್ಲು ಒಂದು ಇದರಲ್ಲೇ ಇರುತ್ತೆ, ಒಂದೇ ಬಿಲ್ಡಿಂಗಲ್ಲೇ. ಇದ್ರೊಳಗಡೆ ಡೈನಿಂಗ್ ಹಾಲು ಮತ್ತೆ ಅಕಾಮಿಡೇಷನ್ ಎಲ್ಲ ಕ್ಲಾಸ್ ರೂಮ್ ಎಲ್ಲ ಇದರಲ್ಲೇ ಪ್ರೊವೈಡ್ ಮಾಡಿರ್ತೀವಿ ನಾವು. ರೂಮಲ್ಲಿ 4 ಜನ ಇರೋ ಥರ ನಾವು ಅರೇಂಜ್ ಮಾಡಿರ್ತೀವಿ. ಅವ್ರ ಕಬೋರ್ಡು ಕೂಡ ಅವ್ರಿಗೆ ನಾವು ಪ್ರೊವೈಡ್ ಮಾಡಿರ್ತೀವಿ ಅವ್ರಿಗೆ. ಸೊ ಹೈಜೆನಿಕ್ ಮೇಂಟೈನ್ ಮಾಡಿ.
ಕರ್ನಾಟಕದ ಗಡಿಯಲ್ಲಿ ಕೇರಳ ಕುಡುಕರದ್ದೇ ದರ್ಬಾರ್.
हम गेट हुए ಬಾರ್ನ್ ಗೇಟ್ ಎರಡು ನೇರ್ ನೇರ್ಗಿದೆ, ಇಷ್ಟಷ್ಟೇನಿರೋದು. ಬಸ್ ಬರ್ತದೆ, ನಾಲ್ಕೈದು ಬಸ್ ಇದೆ. ಕೇರಳ ಗಾಡಿ, ಕಾಟಿಕೊಳ್ಳ ಮಾವನ ಗಾಡಿ ಬರ್ತದೆ. ಆದ್ರೆ ಫುಲ್ ಜನ ಬರ್ತಾರೆ, ಕೆಟ್ಟ ರೀತಿ ಮಾತಾಡ್ಕೊಳ್ಳೋದು. ನಾವು ರಸ್ತೆಯಲ್ಲಿ ಹೋಗಿದ್ರೆ ನಮ್ಮನ್ನು ಉಜ್ಬಿಟ್ಟು ಬರ್ದಂಗೆ ಮಾತಾಡ್ತಾರೆ.
ಕುಡಿದ ಅಮಲಿನಲ್ಲಿ ಶಾಲಾ ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ ಟಾರ್ಚರ್.
ನಮ್ ಗಂಡ್ ಮಕ್ಳೆಲ್ಲ ಕೆಲ್ಸಕೊಂಡೈತಾರೆ, ಅವ್ರಿಬ್ರೇ ಇರ್ತಾರೆ. ಕೇರಳ ಅವ್ರು ಬಂದ್ಬಿಟ್ಟು ಮನೆ ಒಪ್ಪಿದ್ರು ಹೋಯ್ತಾ ನಮ್ ಹುಡುಗರ್ದು ಮಾನವ ಹೋದ್ಮೇಲೆ ನಾವು ಜೀವನ ಮಾಡಿ ಸರ್.
ದೂರು ಕೊಟ್ರು ಕೊಟ್ಟವರ ಮೇಲೆ ಅಧಿಕಾರಿಗಳ ದರ್ಪ.
ಒಳ್ಳೆ ರೈತರು ಬಂದ್ಬಿಟ್ಟು ನನ್ನ ಹತ್ರ ಹೋದಾಗ ಏಕಮ್ಮ ನೀನ್ ಬರ್ತೀಯಾ ಜೊತೆಲಿ, ಏ ನೀನ್ ಬಂದ್ರೆ ನಿನ್ ಹೊಡೆದಾಕ್ಬಿಡ್ತೀನಿ ಅಂದ್ರು ನನ್ನ. ಏನ್ ಹೊಡ್ದಾಕ್ ನಾ ಕದ್ದಿನ ನಾನು ಇವ್ರ ಕೈ ನಂಜಿಸ್ಕೊಂಡಿದ್ದೆ ನಾನು.
ರೆಸಾರ್ಟ್ ರಾಡಿ ನೀರು ನದಿಗೆ, ನದಿ ನೀರು ಹಾಡಿ ಮಕ್ಕಳ ಬಾಯಿಗೆ.
ನಮ್ಮ ಹೆಂಡತಿ ಮಕ್ಕಳು ಎಲ್ಲ ಹೋಗಿ ಸ್ನಾನ ಮಾಡ್ಬೇಕು, ಆ ನದಿನಲ್ಲಿ ಸ್ನಾನ ಮಾಡ್ಬೇಕು, ಆ ನದಿನಲ್ಲಿ ನೀರು ತಂದು ಅದರಲ್ಲಿ ಊಟ ಮಾಡಿ ಊಟ ಮಾಡ್ಬೇಕು ನಾವು. ಅವರು ಬಾತ್ರೂಮ್ ನೀರಲ್ಲಿ ಫುಲ್ ನದಿ ಬಿಟ್ಬಿಟ್ರು. ನದಿ ಬಿಟ್ಬಿಟ್ಟು ನಾವು ಊರವ್ರು ಕೇಳಕ್ ಹೋಗ್ಬೇಕು, ನೀವು ಯಾಕೆ ಬಾತ್ರೂಮ್ ನೀರು ನದಿಗೆ ಬಿಟ್ರಿ ಅಂತ ಕೇಳಕ್ ಹೋಗ್ಬೇಕಾಗಿ ಅವ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಗಲಾಟೆ ಮಾಡಿ ಕೇಸ್ ಮಾಡಿದ್ರು. ಒಂದು 20-28 ಜನಗಳ ಮೇಲೆ ಕೇಸ್ ಮಾಡಿದ್ರು.
ಎಂಟೂರು ಸೇರುವ ದಾರಿಯಲ್ಲಿ ಎಣ್ಣೆ ಏಟಿನದ್ದೇ ಹಾವಳಿ. ಎಣ್ಣೆ ಏಟಲ್ಲಿ ಹೆಣ್ಣು ಮಕ್ಕಳ ಮೇಲೆ ಮುಗಿಬಿದ್ರೆ ಯಾರಾಗ್ತಾರೆ ಹೊಣೆ?
ನಮ್ಮ ಹೆಣ್ಣು ಮಕ್ಕಳಿಗೆ ತೊಂದರೆ ಆದ್ರೆ ಯಾವ ಡಿಪಾರ್ಟ್ಮೆಂಟ್ ಬರುತ್ತೆ? ಯಾರು ಹೊಣ ಐತೀರಾ? ನಾವ್ ಯಾರ ಹತ್ರ ಹೋಗಿ ಕೇಳೋಣ? ನೀವೇ ಹೊಣ ಐತೀರಾ?
ಹಣದ ಮುಂದೆ ಮರೆಯಾಯ್ತ ಹಾಡಿ ಮಕ್ಕಳ ಕ್ರಂದನ.
ಲಾಸ್ಟ್ ಭಾಗ ಬಸ್ ನಮ್ಗೆ ಬಾವಲಿ ಬರ್ಬೇಕಾದ್ರೆ 8:30 ಆಯ್ತಾರೆ, 9 ಗಂಟೆ ಆಯ್ತಾರೆ. ಹೆಂಗ್ ಸರ್ ನೀವು ನಡ್ಕೊಂಡ್ ಬರಕ್ ಆಯ್ತಿಲ್ಲ ರಸ್ತೆಯಲ್ಲಿ? ಆನೆದು ಒಂಚೂರು ಒಂದ್ ಕಡೆ ಭಯ, ಹುಲಿದು ಒಂದ್ ಕಡೆ ಭಯ, ಒಂದು ಗಂಟು ಕುಡ್ಕರ್ ಭಯ. ನಮ್ ಕಷ್ಟ ನಿಮ್ಗೆ ಬರ್ಬೇಕು. ಎಂತ ನೀವು MLA ಅವರ, ಎಂತ DC ಅವರ, ನೀವು ನಮ್ಮ ಸಹಾಯ ಇಲ್ವಲ್ಲ ನೀವು.
ಇದರಿಂದೆಲ್ಲ ಮನನೊಂದು ನಾವು ಬಾವಲಿಯಿಂದ ಜೆಂಟ್ಸ್ ನ್ಯೂಸ್ ಹತ್ರ ಬಂದಿದ್ದೀವಿ. ನಮಗೆ ಒಂದು ನ್ಯಾಯ
ಈಡನ್ಸ್ ವಾಹಿನಿ ಮುಖಾಂತರ ಕೇಳ್ಕೊತಾ ಇದ್ದೀನಿ, ಇದೊಂದು ಒಳ್ಳೇದು ಮಾಡ್ಕೊಳ್ಳಿ ಸರ್. ನಾವು ತುಂಬಾ ಹೋರಾಡಿದೀವಿ.
ಲೀಡರ್ಸ್ ಮುಖಾಂತರ ನಿಮ್ಮನ್ನ ನಾವು ಕೇಳ್ಕೊತಾ ಇದ್ದೀವಿ.
ಬಾವಲಿ ಚೆಕ್ ಪೋಸ್ಟ್ ಕೇರಳಿಗರ ಗುಂಡಾಗಿರಿಯಾಗಿದ್ಯಾ?
ಬ್ರೇಕ್ನ ಬಳಿಕ ಈಡೆನ್ಸ್ ನ್ಯೂಸ್ಗೆ ಮತ್ತೆ ಸ್ವಾಗತ. ರಾಜ್ಯ ಸರ್ಕಾರಕ್ಕೆ ರಾಜ್ಯಪಾಲರಿಂದ ಪತ್ರ ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನ ನೀಡಿದ್ರು. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ರಾಜ್ಯಪಾಲರ ಅರ್ಕಾವತಿ ಪತ್ರದ ಬಗ್ಗೆ ಗೊತ್ತಿಲ್ಲ. ಬಿಜೆಪಿಯವರು 4 ವರ್ಷ ಇದ್ರಲ್ಲ, ಆಗ ಯಾಕೆ ಪತ್ರ ಬರೆಯಲಿಲ್ಲ? ನಮ್ಮ ಅವಧಿಯಲ್ಲಿ ಪತ್ರ ಬರೆದಿದ್ದಾರೆ, ಅಸೆಂಬ್ಲಿಗೂ ಮುನ್ನ ಯಾಕೆ ಬರೆಯಲಿಲ್ಲ? ಸಿಟಿ ರವಿ ಈಗ ಪತ್ರ ಬರೆದೋರ ಆಗ ಮಂತ್ರಿ ಇರ್ಲಿಲ್ವಾ ಎಂದು ಪ್ರಶ್ನೆ ಮಾಡಿದ್ರು. ರಾಜ್ಯಪಾಲರ ನಡೆ ವಿರುದ್ಧ ರಾಷ್ಟ್ರಪತಿಗಳಿಗೆ ದೂರು ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಸಿಎಂ, ನಾವು ಶಾಸಕರು ಸಚಿವರು ಸಭೆಯನ್ನ ನಡೆಸ್ತೇವೆ, ಯಾರೋ ಕಂಪ್ಲೇಂಟ್ ಕೊಟ್ಟು ಯಾವಾಗ್ಲೂ ಕನ್ನಡದಲ್ಲಿ ಸಹಿ ಮಾಡ್ತಿದ್ದೆ, ಇಂಗ್ಲಿಷ್ನಲ್ಲಿ ಸಹಿ ಮಾಡಿದ್ದೇನೆ ಅಂತ ಹೇಳಿ ವಿವಾದ ಮಾಡ್ತಿದ್ದಾರೆ. ಯಾವ ಭಾಷೆಯಲ್ಲಾದ್ರೂ ಸಹಿ ಮಾಡಬಹುದು, ಅಂತಹ ಕ್ಷುಲ್ಲಕ ವಿಚಾರಕ್ಕೆ ರಿಪೋರ್ಟ್ ಕೇಳಿದ್ರೆ ಹೇಗೆ ಎಂದ್ರು.
ಬೇಸಿಕ್ ಲೈಫ್ ಸಪೋರ್ಟ್ ಅಂತ ಎಷ್ಟು ಜನ ಇದೆ? 30 ಅಡ್ವಾನ್ಸ್ಡ್ ಲೈಫ್ ಸಪೋರ್ಟ್, ಉಳಿದವು 35 ಬೇಸಿಕ್ ಲೈಫ್ ಸಪೋರ್ಟ್ ಮಾಡ್ತೀವಿ. ಈ ಬೇಸಿಕ್ ಲೈಫ್ ಸಪೋರ್ಟ್ ನಲ್ಲಿ ವೆಂಟಿಲೇಟರ್ ಇಲ್ಲ, ಇದರಲ್ಲಿ ವೆಂಟಿಲೇಟರ್ ಇಲ್ಲ. ಇದನ್ನ 8 ಜಿಲ್ಲೆಗಳಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲ ಜಿಲ್ಲೆಗಳಿಗೂ ಒಂದೊಂದು ಕೊಡ್ತೀವಿ. ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೆ ತಾಲೂಕು ಆಸ್ಪತ್ರೆಗೆಲ್ಲ. ಯಾಕಂತಂದ್ರೆ ಉದ್ದೇಶ ಈ ಆಕ್ಸಿಡೆಂಟ್ ನಲ್ಲಿ ತೊಂದರೆ ಒಳಗಾದವರಿಗೆ ಅವ್ರಿಗೆ ಆದಷ್ಟು ಜಾಗ್ರತೆ, ತುರ್ತಾಗಿ ಅವ್ರಿಗೆ ಚಿಕಿತ್ಸೆ ದೊರಕಿಸ್ಕೊಡ್ತಕ್ಕಂಥದ್ದು, ಅವರ ಲೈಫ್ ನ ಉಳಿಸ್ತಕ್ಕಂಥದ್ದು.
ಸರ್, ಈಗ ರಾಜ್ಯಪಾಲರು ಅರ್ಕಾವತಿ ವಿಚಾರವಾಗಿ ಪತ್ರ ಬರೆದಿದ್ದಾರೆ ಸರ್. ಅದೇ
ಗೊತ್ತಿಲ್ಲ, ನಾನು ನೋಡ್ತೀನಿ.
ಹಾ,
ಈಗ ಬಿಜೆಪಿ ಅವರು 4 ವರ್ಷ ಇದ್ರಲ್ಲ, ಯಾಕೆ ಬರ್ಲಿಲ್ಲ? ಯಾಕೆ ಮಾಡ್ಲಿಲ್ಲ?
ಅದೇ ನಿಮ್ಮ ಅವಧಿಯಲ್ಲಿ ಬರ್ದಿದ್ದಾರಲ್ಲ.
ಆಯ್ತಪ್ಪ, ನಮ್ಮ ಅವಧಿ. ನೀವು ಇದನ್ನೇ ಪ್ರಶ್ನೆ ಕೇಳ್ತಾ ಇದೀಯ ನೀನು. See, they are in power, why they are not place before the assembly? ಯಾಕೆ ವರ್ಷ ಇದ್ರಲ್ರಿ? ಈಗ ಸಿಟಿ ರವಿ ಲೆಟರ್ ಬರೆದಿದ್ದಾರೆ, ಹಾಗೆ ಯಾಕೆ ಅವರೇ ಮಂತ್ರಿ ಇದ್ರಲ್ಲ, ಹಾಗ್ಯಾಕೆ ಮಾಡ್ಲಿಲ್ಲ? ಮಾಡಿ ಅಂತ ಹೇಳಿದೆ. ಈಗ ಏನಾಗಿದೆ ಗೊತ್ತಾ ನಿಮ್ಗೆ? ಇದ್ರ ಮೇಲೆ ಆದಿ ಕೇಶವ ನಾರಾಯಣ ಅನ್ನೋರು ಅಧ್ಯಕ್ಷ. ಇವೆಲ್ಲ ನೋಡ್ಬೇಕು, ನೋಡ್ಬಿಟ್ಟು will take a decision.
ರಾಷ್ಟ್ರಪತಿಗೆ ಹೋಗ್ತೀರಾ ಸರ್? ರಾಷ್ಟ್ರಪತಿ ದೂರ ಏನಾದ್ರು ಕೊಡ್ತೀರಾ?
ರಾಜ್ಯಪಾಲರು ಸಂಬಂಧಪಟ್ಟಂತೆ ರಾಷ್ಟ್ರಪತಿಗೆ
ರಾಜಭವನ ದುರ್ಬಳಕೆ ಆಗ್ತಿದೆ ಅಂತ ದೂರ ಏನಾದ್ರು ಕೊಡ್ತೀರಾ ಸರ್?
ನಾವು ಬೇಸಿಕ್ ಲೈಫ್ ಸಪೋರ್ಟ್ ಅಂತ ಎಷ್ಟು ಜನ